ಮುಂಜಾನೆ ಮಾತಿಗೆ ಎಲ್ಲರಿಗೂ ಸ್ವಾಗತ ಇಂದಿನ ವಿಷಯ ನಿರ್ದಿಷ್ಟ ಉದ್ದೇಶ ಕಾಶ್ಮೀರದಲ್ಲಿ ಒಂದು ಬಡ ಕುಟುಂಬ ಇತ್ತು ಯಜಮಾನನ ಹೆಸರು ಮಾನ್ ಸಿಂಗ್ ಕಲ್ಲು ಒಡೆಯುವ ಕೆಲಸ ಮಾಡುತ್ತಿದ್ದ ಬಹಳ ದಿನಗಳ ನಂತರ ಆತನಿಗೆ ಒಂದು ಮಗು ಆಯಿತು ಲೋಕಾರೂಢಿ ಏನು ಎಂದರೆ ಮಕ್ಕಳಾದರೆ ಸಂತೋಷವಾಗುತ್ತದೆ ಆದರೆ ಈ ದಂಪತಿಗೆ ಮಗು ಹುಟ್ಟಿದ್ದಕ್ಕೆ ದುಃಖವಾಯಿತು ಯಾಕೆಂದರೆ ಹುಟ್ಟಿದ ಮಗುವಿಗೆ ಎರಡು ಕೈಗಳೇ ಇರಲಿಲ್ಲ ಆ ಮಗು ಬೆಳೆಯುತ್ತಾ ಕೈಗಳಿಂದ ಮಾಡುವ ಎಲ್ಲ ಕೆಲಸಗಳನ್ನು ಕಾಲಿನಿಂದಲೇ ಮಾಡುವುದನ್ನು ಕಲಿಯಿತು ಕಾಲಿನಿಂದ ಬರೆಯುತ್ತಿತ್ತು ಕಾಲಿನಿಂದ ಉಣ್ಣುತ್ತಿತ್ತು ಶಾಲೆಯಲ್ಲಿದ್ದ ಒಬ್ಬ ತರಬೇತುದಾರರು ಆ ಹುಡುಗಿಗೆ ರೈಫಲ್ ತರಬೇತಿ ನೀಡಿದರು ಕಾಲಿನಿಂದಲೇ ರೈಫಲ್ ಅಭ್ಯಾಸ ಮಾಡುತ್ತಿತ್ತು ನಂತರ ಆ ಮಗುವನ್ನು ಬಿಲ್ಲು ವಿದ್ಯೆ ಕಲಿಯಲು ಹಾಕಿದರು ಕಾಲಿನಿಂದ ಬಿಲ್ಲು ವಿದ್ಯೆಯನ್ನು ಕಲಿಯಿತು ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಭಾರತಕ್ಕೆ ಬಂಗಾರದ ಪದಕವನ್ನು ತಂದಿತು ಇಡೀ ಭಾರತವೇ ಆ ಹುಡುಗಿಯನ್ನು ಚಿನ್ನದ ಹುಡುಗಿ ಎಂದು ಕೊಂಡಾಡಿತು ಇದು ಯಾಕೆ ಸಾಧ್ಯವಾಯಿತು ಎಂದರೆ ಹೃದಯವನ್ನು ಮೀಸಲು ಮಾಡಿಕೊಂಡಿದ್ದರಿಂದ ಸಾಧ್ಯವಾಯಿತು ನಿರ್ದಿಷ್ಟ ಉದ್ದೇಶವನ್ನು ಇಟ್ಟುಕೊಂಡಿದ್ದರಿಂದ ಸಾಧ್ಯವಾಯಿತು ನಾವು ಏನಾದರೂ ಸಾಧಿಸಬೇಕು ಎಂದರೆ ಜೀವನವನ್ನು ನಿರ್ದಿಷ್ಟ ಉದ್ದೇಶಕ್ಕೆ ಮೀಸಲಿಡಬೇಕು ಇಲ್ಲವಾದರೆ ಜೀವನ ಕೆಡುತ್ತದೆ ಈ ದೇಹ ಎಂದರೆ ಶಕ್ತಿ ಸಂಚಯ ಇಚ್ಛಾಶಕ್ತಿ ಜ್ಞಾನಶಕ್ತಿ ಕ್ರಿಯಾಶಕ್ತಿ ಎಲ್ಲವೂ ಇದೆ ಇದು ಶಕ್ತಿಯ ಬ್ಯಾಂಕ್ ಇದನ್ನು ಬಳಸಬೇಕು ಹೇಗೆ ಬಳಸಬೇಕು ಎನ್ನುವುದು ಗೊತ್ತಿರಬೇಕು ನೀವು ಯಾವುದೇ ಎಲೆಕ್ಟ್ರಾನಿಕ್ಸ್ ವಸ್ತು ಖರೀದಿಸಿದರೆ ಅದರ ಜೊತೆಗೆ ಅದನ್ನು ಬಳಸುವುದು ಹೇಗೆ ಎಂಬ ಮಾಹಿತಿಯನ್ನು ಕೊಡುತ್ತಾರೆ ಮೂರು ನಾಲ್ಕು ವರ್ಷದಲ್ಲಿ ಹಾಳಾಗಬಹುದಾದ ವಸ್ತುವಿಗೆ ಹೇಗೆ ಬಳಸಬೇಕೆನ್ನುವ ಇರುವುದಾದರೆ ನಾವು ನೂರು ವರ್ಷ ಬಾಳಿಕೆ ಬರುವ ಈ ದೇಹವನ್ನು ಹೇಗೆ ಬಳಸಬೇಕು ಎನ್ನುವುದು ಗೊತ್ತಿಲ್ಲದಿದ್ದರೆ ಹೇಗೆ ಗೊತ್ತಿಲ್ಲ ಎಂದರೆ ಈ ದೇಹ ಎಲೆಕ್ಟ್ರಾನಿಕ್ಸ್ ವಸ್ತುವಿಗಿಂತ ಕಡೆಯಾಗುತ್ತದೆ ಯಾವಾಗ ಏನೇನು ಮಾಡಬೇಕು ಎಂದು ನಮ್ಮ ಋಷಿಗಳು ಕಂಡುಕೊಂಡಿದ್ದರು ಮನುಷ್ಯನ ಬಾಲ್ಯವನ್ನು ಓದುವುದಕ್ಕೆ ಮೀಸಲಿಡಬೇಕು ನೀವು ರೊಕ್ಕ ಗಳಿಸಿದರೆ ನಿಮ್ಮ ಊರಿನಲ್ಲಿ ಮಾತ್ರ ಶ್ರೀಮಂತರಾಗುತ್ತೀರಿ ಜ್ಞಾನ ಗಳಿಸಿದರೆ ಇಡೀ ವಿಶ್ವದಲ್ಲಿಯೇ ಹೆಸರು ಮಾಡಬಹುದು ಎ ಪಿ ಜೆ ಅಬ್ದುಲ್ ಕಲಾಂ ಅವರು ರಾಷ್ಟ್ರಪತಿ ಭವನದಳಕ್ಕೆ ಹೋಗುವಾಗ ಎರಡು ಸೂಟ್ ಕೇಸ್ ತೆಗೆದುಕೊಂಡು ಹೋಗಿದ್ದರು ಒಂದು ಪುಸ್ತಕಗಳದ್ದು ಇನ್ನೊಂದು ಬಟ್ಟೆಗಳದ್ದು ಅಲ್ಲಿಂದ ಹೊರಗೆ ಬರುವಾಗಲೂ ಅವೆರಡೇ ಸೂಟ್ ಕೇಸ್ ಇತ್ತು ಅವರು ಹಣದಿಂದ ಶ್ರೀಮಂತರಾಗಿರಲಿಲ್ಲ ಜ್ಞಾನದಿಂದ ಶ್ರೀಮಂತರಾಗಿದ್ದರು ಮಕ್ಕಳಲ್ಲಿ ಓದುವ ಹವ್ಯಾಸ ಬಳಸಬೇಕು ಯೌವನವನ್ನು ದುಡಿಯುವುದಕ್ಕೆ ಮೀಸಲಿಡಬೇಕು ಉಪಜೀವನಕ್ಕೆ ಉಪಕಾರ ತೀರಿಸುವುದಕ್ಕೆ ದುಡಿಯಬೇಕು ತಂದೆ ತಾಯಿಗಳ ಸೇವೆ ದುಡಿಮೆ ಸಮಾಜ ಮತ್ತು ದೇಶಕ್ಕಾಗಿ ತಮ್ಮ ಯೌವನವನ್ನು ಯಾರು ಮೀಸಲಿಡುತ್ತಾರಲ್ಲ ಅವರನ್ನು ಯುವಕರು ಎನ್ನಬೇಕು ಮುಪ್ಪಿನಲ್ಲಿ ಮುನಿಗಳಂತೆ ಇರಬೇಕು ಮನೆಯಲ್ಲಿ ಸನ್ಯಾಸಿಯಂತೆ ಇರಬೇಕು ಕಾ ಕಾಲು ನಾಡಿನಲ್ಲಿ ಇದ್ದರೂ ಮುಖ ಕಾಡಿನ ಕಡೆ ಇರಬೇಕು ಮನುಷ್ಯ ಹೇಗೆ ದೇಹ ಬಿಡಬೇಕು ಎಂದರೆ ಯೋಗ ಮಾಡಿದಂತೆ ಇರಬೇಕು ನಗು ನಗುತ್ತಾ ಹೋಗಬೇಕು ನಿರ್ದಿಷ್ಟ ಜೀವನಕ್ಕೆ ನಮ್ಮ ಉದ್ದೇಶಕ್ಕೆ ಮೀಸಲಿಡಬೇಕು ಎನ್ನುವುದು ಇಂದಿನ ಮುಂಜಾನೆ ಮಾತಿನ ವಿಷಯ ವಿಶೇಷ ಕೇಳಿ ಕೇಳಿಸಿ ಸಮಾನ ಮನಸ್ಕರಿಗೆ ಇದನ್ನು ಕಳಿಸಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಒಳ್ಳೆಯ ವಿಷಯಗಳನ್ನು ಎಲ್ಲೆಡೆ ಹರಡಿ ನಮಸ್ತೆ ನಾನು ನಿಮ್ಮ ಶ್ರೀಕಂಠೇಶ್ ಪರಿಸರ ಪ್ರಿಯ ಮೈಸೂರು ಕೇಳಿದ್ದಕ್ಕೆ ಧನ್ಯವಾದಗಳು